ಸರ್, ನಮ್ಮ ಬಾವನ್ ಫೋನ್ ಮಾಡಿದ್ರಾ? ಯಾವಾಗ ಬರ್ತಾರೆ? ಹಾಂ, ಎಷ್ಟೊತ್ತು ಬರ್ತಾರೆ ಗೊತ್ತಿಲ್ಲ ಕಣಪ್ಪ, ಮಾಡಿದ್ದೀವಿ, ಸುಮ್ಮ ಕುತ್ಕೋ. ಎಷ್ಟು ಮಾತಾಡ್ತೀಯ ನೀನು? Okay sir, okay sir. ನಮಸ್ತೆ ಸರ್. ನಮಸ್ಕಾರ ನಮಸ್ಕಾರ, ಕುತ್ಕೊಳ್ಳಿ. ನೋಡಿ, ಇವರೇನಾ ನಿಮ್ಮ ಬಾಮೈದ? ಹ್ಞೂ ಸರ್, ಇವನೇನೆ. ಏನಿಲ್ಲ, ಏನೋ ನಿನ್ನ ಅವಸ್ಥೆ ಇದು, ಯಾಕೆ ಹಿಂಗಾಗಿದೆ ಸುಬ್ರಾಯಿ? ನೋಡಿ, ನೀವೇ ಬಾಯ್ ಬಿಡಿಸ್ಬೇಕು, ಏನಾಗಿತ್ತು ಏನಾಯಿತು ಅನ್ನೋದನ್ನ ಏನು ಮಾಡಿದ್ರು ಹೇಳ್ತಾನೆ ಇಲ್ಲ. ಆ, ಸ್ವಲ್ಪ ವಿಚಾರಿಸ್ಬಿಟ್ಟು ಹೇಳಿ ನೀವು. ಏನೋ ಇದು ನಿನ್ನ ಅವಸ್ಥೆ, ಏನಿದು? ಯಾಕೆ ಹಿಂಗೆ ಕಾಲು ಒಂದು ಕಾಲೇ ಇಲ್ವಲ್ಲ, ಏನು ಮಾಡ್ಕೊಂಡೆ? ಬಾವಾ, ಆಕ್ಸಿಡೆಂಟ್ ಆಗೋಯ್ತು ಬಾವಾ, ಕಾಲು ಹೊಂಟೋಯ್ತು. ನಿಜ ಹೇಳು, ಆಕ್ಸಿಡೆಂಟ್ ಆಯ್ತೋ ಯಾರಿಗೋ ಮಾಡ್ಬಾರ್ದು ಕೆಲಸ ಮಾಡೋಕ್ಕೂ ಕಾಲು ಕತ್ತರ್ಸಾಕಿದ್ರು? ಹೇಳು ಹೇಳು ನ್ಯಾಯವಾಗಿ. ನಿನ್ನ ಜನ್ಮಕ್ಕೆ ಬೆಂಕಿ ಕಾ ಹೊಸಿಯಾ, ನ್ಯಾಯ ಬುದ್ಧಿ ಕಲ್ತ್ಕೊಂಡು ಹೋಗು. ಎತ್ತ ರೊಟ್ಟೆ ಯಾಕೆ ಕುರ್ಸಿಯೇ? ನಿಮ್ಮ ಅಕ್ಕನೂ ನಿಮ್ಮ ಅವನು ಏನು ಹೊಲ್ತಾ ಕುಂತವ್ರೆ? ಹಾಂ, ನಿನಗೆ ಮಾನ ಮರುವುದಿಲ್ಲ ನಿನಗೆ? ಬುದ್ಧಿಯ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗ್ದಾನೆ ಬಿಟ್ಟು ಹಿಂಗೆ ಹೊಟ್ಟೆ ಉರ್ಸ್ತೀಯಲ್ಲ ನೀನು. ಓ, ಅದೇನು ಬುದ್ಧಿ ಕಲ್ತಿದ್ಯೋ ಕಾಣೆ. ಹೊಸ ನ್ಯಾಯ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗೋದು ಕಲಿ ನೀನು. ಏನು ನೀನೇ ಸರಿಯಲ್ಲ ಮಾತು ಕಲ್ತಿರೋನು? ಏನಾಯ್ತು ಅಂತ ಪೊಲೀಸಪ್ಪ ಕೇಳ್ತಾ ಇಲ್ವಾ? ಹೇಳು, ಏನಾಯ್ತು ಅಂತ ಕರೆಕ್ಟಾಗಿ ಹೇಳು. ಹಾಂ ಬಾವ, ನಾನು ಸುಳ್ಳು ಹೇಳ್ತಾ ಇಲ್ಲ ಬಾವ, ನಿಜವಾಗ್ಲೂ. ನಿಜ ಹೇಳು ನೀನು, ಜಾಸ್ತಿ ಇದು ಮಾಡಬೇಡ ನೀನು. ಬಾವ ಸರ್, ಈಗ ನಿಜ ಹೇಳ್ಬಿಡ್ತೀನಿ, ಇವಾಗ ನಿಜ ಹೇಳ್ತೀನಿ. ಅದು ನನಗೆ ಯಾಕೋ ಜೀವನದಲ್ಲಿ ತುಂಬ ಬೇಜಾರಾಗೋಯ್ತು. ನನ್ನ ಹೆಂಡ್ತಿರು ಇಬ್ಬರು ಕೈ ಕೊಟ್ಬಿಟ್ರಲ್ಲ, ನಾನು ಈ ಜೀವನ ಬದುಕೋದೇ ಬೇಡ ಅಂತ ಅನಿಸ್ಬಿಡ್ತು. ಅದಕ್ಕೋಸ್ಕರ ರೈಲ್ವೆ ಸ್ಟೇಷನಲ್ಲಿ ಹೋಗಿ ಕಲ ರೈಲ್ ಕಂಬಿ ಮೇಲೆ ಮಲ್ಕೊಂಡೆ. ತಲೆ ಹೋಗುತ್ತೆ ಅಂತ ಅಂದ್ಕೊಂಡೆ, ತಲೆ ಬದಲಿಗೆ ಒಂದು ಕಾಲು ಹೊಂಟೋಯ್ತು ಬಾವ. ನಾನು ಏನು ಮಾಡಲಿ ಹೇಳಿ? ಅದು ಹೆಂಗೆ ರೈಲ್ವೆ ಸ್ಟೇಷನಲ್ಲಿ ಬರೀ ಒಂದು ಕಾಲು ಓದೋದು? ಕಾಲು ನಿಡ್ಕೊ ಬನ್ನಿಕೊಂಡಿದ್ರೆ ಎರಡು ಹೋಯ್ತದಪ್ಪ. ಅದು ಬಾವ, ಒಂದು ಕಾಲು ಕಟ್ಟಾದ ತಕ್ಷಣ ಭಯ ಆಗ್ಬಿಟ್ಟು ಇನ್ನೊಂದು ಎತ್ಕೊಬಿಟ್ಟೆ ಬಾವ ಮೇಕೆ. ಕತೆ ಕೇಳಕ್ಕೆ ಚೆನ್ನಾಗದೆ ಅಷ್ಟೇ, ಇದು ನಂಬಷ್ಟಿಲ್ಲ. ಇಲ್ಲ ಇಲ್ಲ, ಇದು ನಿಜವಾಗ್ಲೂ ಸರ್, ನಿಜ ಹೇಳ್ತಾ ಇದ್ದೀನಿ, ಸುಳ್ಳು ಹೇಳ್ತಾ ಇಲ್ಲ ನಾನು. ನಿಜವಾಗ್ಲೂ ಇಷ್ಟೇ ನಡೆದಿದ್ದ ಘಟನೆ. ಸರಿ ಸರಿ, ಆಯಿತು ಬಿಡಪ್ಪ. ಇವ್ರ ಹಿನ್ನೆಲೆ ಏನು? ಏನು ಇಷ್ಟೊತ್ತು ಗಂಟೆ ಏನು ಬಾಯಿನೂ ಬಿಟ್ಟಿರಲಿಲ್ಲ, ಸುಮ್ ಕೂತಿದ್ರು, ಇವಾಗ ಎಲ್ಲನೂ ಹೇಳ್ತಾ ಇದ್ದಾರೆ. ಇಬ್ಬರು ಯಾಕೆ ಮದುವೆ ಆಗಿದ್ದಾರೆ ಇವರು? ಅಯ್ಯೋ ಸುಮ್ಮನಿರು ಸಾ, ಇವರಿಂದ ನಮಗೆ ನೆಮ್ಮದಿದ್ದದ ಸಾ, ನೆಮ್ಮದಿದ್ದದ ಇವರಿಂದ. ಮೊದಲಿಗೆ ಸರ್ ಎರಡು ಮಕ್ಕಳಿರೋ ತಾಯಿನ ಕರ್ಕೊಂಬಂದ್ಬಿಟ್ಟಿದ್ದ ಯಾವುದೋ ಊರಿಂದವ, ಎರಡು ಮಕ್ಕಳಿದ್ದು ಆಲಿಶ್ ಇಷ್ಟುದ್ದ ಪಡ್ಡೆ ಆಗಿದ್ದ ಸಾ. ಅವಳಿಗೆ ಇವನಿಗಿಂತ ಹತ್ತು ಹತ್ತು ಹದಿನೈದು ವರ್ಷ ಹಿರಿಯೋಳು, ಅವಳನ್ನ ಕರ್ಕೊಬಂದ್ಬಿಟ್ಟು ಅವಳನ್ನ ಇರ್ಸ್ಕೊಂಡಿದ್ದ ಹೊಸ ದಿವಸ ಅವ್ರ ಮನೇಲಿ. ಅವಳು ಇದ್ಲು, ಅವಳು ಇದ್ದಾಗಲೇ ಅವಳು ಅವಳೇ ಇನ್ನೊಬ್ಳು ಮದುವೆ ಮಾಡ್ಕೊಬಂದ. ಅವಳು ಮನೆ ಆಸ್ತಿನ ಬರ್ಸ್ಕೊಂಡು ಎದ್ಲು ಮ್ಯಾಕ್. ಓಹೋಹೋ, ಇಷ್ಟೆಲ್ಲ ರಾಮಾಯಣ ಆಗಿದೆಯಾ? ಸರಿ ಸರಿ ಬಾವಾ, ಅವೆಲ್ಲ ಯಾಕೆ ಹೇಳ್ತೀರಾ ಬಿಡಿ ಇವೆಲ್ಲ. ಓಹೋಹೋ, ಯಾಕಪ್ಪ ಮಾನ ಮರುದಿ ಹೋಗುತ್ತಾ ನಿಂದು? ಮುಚ್ಕೊಂಡು ಕುತ್ಕೋ ಬಾಯ, ಜಾಸ್ತಿ ಮಾತಾಡಬೇಡ ನೀನು. ನಿನ್ನಂಥ ಲೋಫರ್ಗಳಿಂದಾನೇ ಎಷ್ಟೋ ಹೆಣ್ಮಕ್ಳು ಜೀವನ ಹಾಳಾಗ್ತಿದೆ. ಯಾರೋ ಬೇಕು ಅಂತಾನೆ ಮಾಡಿರ್ತಾರೆ, ಹೇಳ್ಕೊಳಕ್ಕೆ ನಾಚಿಕೆ ಆಗಿ ಹಿಂಗೆ ಆಡ್ತಾ ಇದ್ದಾನೆ ಅಷ್ಟೇನೆ. ಸರ್ ನಿಜ ಇಲ್ಲ ಸರ್, ನನಗೆ ಇಷ್ಟೆಲ್ಲ ಮೋಸ ಆಯ್ತಲ್ಲ, ಇಬ್ಬರಲ್ಲಿ ಹೆಂಡ್ತಿರು ಕೈ ಕೊಟ್ರಲ್ಲ ಅಂದ್ಬಿಟ್ಟು ಸಾಯಕ್ಕೆ ಅಂತ ಹೋಗಿದ್ದೆ. ಆವಾಗ ಕಾಲು ಕಳ್ಕೊಂಡಿದ್ದು, ಅಷ್ಟು ಬಿಟ್ಟರೆ ಏನೂ ಇಲ್ಲ ಸರ್. ನಾನೇ ಕಿಲ್ದೋದೆಲ್ಲ ಹೇಳಿ. ಏನಾದ್ರು ಇದ್ರೆ ಹೇಳಪ್ಪ, ಸುಮ್ಮನೆ ನೀನು ಇದು ನಾಟಕ ಆಡ್ಬೇಡ ನೀನು. ಯಾರಾದರೂ ಏನಾದ್ರು ಪ್ರಾಬ್ಲಮ್ ಮಾಡಿದಾರಾ ಹೇಳಪ್ಪ. ನೋಡು, ನಾನು ಈ ಕೇಸ್ ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ಕರೆಕ್ಟಾಗಿ ಹೇಳ್ಬಿಟ್ರೆ ನೀನು ನಾವೇನಾದ್ರು ಮುಂದೆ ತನಿಖೆ ಮಾಡ್ಬೋದು. ಇಲ್ಲ ಏನೂ ಇಲ್ಲ ಅಂತಂದರೆ ಕ್ಲೋಸ್ ಆಗುತ್ತೆ ಮೇ ಕೇಸು. ಸರ್ ಕ್ಲೋಸ್ ಮಾಡಿಬಿಡಿ ಸರ್, ನನಗೇನು ಪ್ರಾಬ್ಲಮ್ ಆಗಿಲ್ಲ, ನನಗೆ ಯಾರಿಂದನೂ ಪ್ರಾಬ್ಲಮ್ ಆಗಿಲ್ಲ, ಅದು ನನ್ನಿಂದ ನನಗೆ ಪ್ರಾಬ್ಲಮ್ ಆಗಿರೋದು. ಸರಿನಪ್ಪ. ಇವರೇ ನೋಡಿ, ಈಗ ನಿಮ್ಮ ಬಾಮೈದನೇ ಹೇಳ್ತಾ ಇದ್ದಾರೆ ಇವಾಗ ಟ್ರೈನ್ಗೆ ಕಾಲ್ ಕೊಟ್ಟಿ ಅಂತ. ಇದಂತೂ ಹಂಡ್ರೆಡ್ ಪರ್ಸೆಂಟು ಟ್ರೈನ್ ಕಾಲ್ ಕೊಟ್ಟಿರೋದಲ್ಲ. ಯಾಕೆ ನಾವೇನು ಇದಾ, ನಮಗೇನು ಗೊತ್ತಾಗಲ್ವ? ನಮಗೆ ನಮಗೆಲ್ಲ ಗೊತ್ತಾಗುತ್ತೆ. ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಗೊತ್ತು ನನಗೆ. ಟ್ರೈನ್ಗೆ ಒಂದು ಕಾಲ್ ಮಾತ್ರ ಕೊಡೋಕ್ಕೆ ಸಾಧ್ಯನೇ ಇಲ್ಲ, ಯಾಕೆಂದರೆ ಇದು ಫುಲ್ ಕಟ್ಟಾಗಿದೆ. ಏನು ಸ್ವಲ್ಪ ಬೆರಳು ಕಟ್ಟಾಗಿದೆಯಾ ಇಲ್ಲ ಹಸ್ತ ಕಟ್ಟಾಗಿದೆಯಾ?
ಆ ನೋವು ಒಂದು ಟ್ರೈನು ಹೋದ ತಕ್ಷಣ ಒಂದು ಕಾಲು ಕಟ್ಟಾದ ತಕ್ಷಣ ಆ ನೋವಿಗೆ ಜ್ಞಾನನೇ ಇರಲ್ಲ. ಅಂಥದ್ರಲ್ಲಿ ಇನ್ನೊಂದು ಕಾಲನ್ನ ಯಾವ ಥರ ಹೇಳ್ಕೊಳಕ್ಕಾಗುತ್ತೆ? ಅದು ಫುಲ್ ಹೇಳ್ಕೊಳಕ್ಕಾಗುತ್ತಾ? ಅವೆಲ್ಲ ಕಾಮನ್ ಸೆನ್ಸು. ಅವ್ರು ಹೇಳಿದ್ರು ನಾವು ನಂಬಲ್ಲ. ನೋಡಿ, ಇವಾಗ ಅವರು ಏನಾದರೂ ಒಂದು ಮಾಹಿತಿ ಕೊಟ್ಟರೆ ನಾವು ತನಿಖೆ ಮಾಡ್ಬೋದು, ಒಂದು ಒಂದು ನ್ಯಾಯ ಒದಗಿಸ್ಕೊಡ್ಬೋದು. ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ, ಕೇಸ್ ಕ್ಲೋಸ್ ಮಾಡಿಬಿಡ್ತೀನಿ. ಸರ್, ಯಾರೂ ಏನೂ ಮಾಡಿಲ್ಲ ಸರ್ ನನಗೆ, ದಯವಿಟ್ಟು ನನಗೆ ಯಾರೂ ಏನು ಮಾಡಿಲ್ಲ, ನಾನು ಬಿಟ್ಟು ಕಳಿಸಿ ಸರ್, ನಾನು ನನ್ನ ಮನೆಗೆ ಹೋಗಬೇಕು. ಅಲ್ಲ ಕಣಪ್ಪ, ನಿನಗೇನು ನಾವೇನು ನಿನ್ನ ಜೈಲ್ಗೆ ಹಾಕಲ್ಲ, ನಿನಗೆ ಪ್ರಾಬ್ಲಮ್ ಮಾಡಿದವ್ರಿಗೆ ಹಾಕ್ತೀವಿ ಅಂತ ಹೇಳ್ತಾ ಇರೋದು. ಆ, ನೋಡು, ಯಾರು ಯಾ- ಏನಾಗಿದೆ ಅಂತ ಡೀಟೇಲಾಗಿ ಕರೆಕ್ಟಾಗಿ ಹೇಳು ನೀನು. ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಸರ್ ಪ್ಲೀಸ್ ಸರ್, ನನಗೇನೂ ಆಗಿಲ್ಲ, ನನ್ನ ಬಿಟ್ಬಿಡಿ ಸರ್. ನೋಡಿ ಇವರೇ ಹಿಂಗೆ ಅಂತ ಇದ್ರೆ ಹೆಂಗೆ ಮಾಡೋದು ಸರ್? ಅವ್ನ ಹಣೆ ಬರಿದ್ದಂಗೆ ಅವ್ನಿಗೆ ಆಲಿ. ಈಗ ನಾವೇನು ಮಾಡೋಕ್ಕಾಯ್ತಿಲ್ಲ ಸರ್, ನಾವೇನು ಮಾಡಂಗಿರೋದು? ಅವನೇ ಬಾಯ್ಬಿಟ್ಟು ಹೇಳಲಿಲ್ಲ ಅಂದಿದ್ರೆ ಇನ್ನೇನು ಮಾಡೋಕ್ಕಾಯ್ತದೆ ಬಿಡಿ ಸರ್. ಇದ್ದು ಇಲ್ಲಿಗೆ ಕ್ಲೋಸ್ ಆಗಲಿ ಸುಮ್ಮನೆ. ನಮಗೂ ಸರ್ ಕೆಲಸ, ಈಗ ಕೆಲಸದ ಮುಂದಾರ ಈಗ ಮಳೆ ಗಿಳೆ ಆದ್ರೆ ನಾವು ವ್ಯವಸಾಯ ಮಾಡಬೇಕು. ಇವ್ನು ಕರ್ಕೊಂಡು ಅಲ್ಲಿಗೆ ಇಲ್ಲಿಗೆ ಸುತ್ತಕ್ಕೂ ಹಾಕಿಲ್ಲ ಸರ್. ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಅತ್ತಾಗೆ ಈಗ ಕ್ಲೋಸ್ ಮಾಡಿಬಿಡಿ ಸರ್, ಮುಗ್ದೋಲಿ ಇವತ್ತು ಇಲ್ಲಿಗೆ. ಏನಾದರೂ ಕಳ್ಕೊಂಡಿರೋ ಕಾಲು ಮತ್ತೆ ಬಂದದ ಸರ್? ಹೇಳಿ ನೀವೇ. ಅದು ಯಾವುದೇ ಕಾರಣಕ್ಕೂ ಬರೋಕ್ಕೂ ಇಲ್ಲ. ಇವನು ಒಟ್ಟಿಗೆ ಈಗ ಏನು ಮಾಡೋಕ್ಕಾಗಿಲ್ಲ ಬಿಡಿ. ಇವ್ರ ತಂದೆ ತಾಯಿ ಎಲ್ಲ ಎಲ್ಲಿದ್ದಾರೆ? ಅಯ್ಯೋ, ಇವನು ತಂದೆ ಇಲ್ಲ ಸರ್, ತಂದೆ ಅದೆಲ್ಲೋ ಇವ್ರು ಬರ್ಕೊಟ್ಬಿಟ್ಟು ಆಸ್ತಿನ ಮನೇನೋ ಅದೆಲ್ಲ ಹೊಂಟೋದ್ರು ಸರ್ ಅವರು. ಆಲೆ ಹೋಗಿ ಸುಮಾರು ವರ್ಷ ಆಯ್ತು, ಅವ್ರು ಇನ್ನೂ ತಿರುಗಿ ಬಂದಿಲ್ಲ, ಇದ್ದಾರ ಸತ್ತಿದಾರ ಅದು ಗೊತ್ತಿಲ್ಲ ಸರ್. ಇವನು ಹಿರಿಯ ಹೆಂಡತಿ ಮದುವೆ ಆದಾಗ ನಮ್ಮ ಅತ್ತೆಯವ್ರನ್ನ ಜಗಳ ಮಾಡಿ ಕಳಿಸ್ಬಿಟ್ಟಿದ್ದ. ಆಗ ನಾ ಆಗ ಬಂದವರು ಅವರು ಇಲ್ಲೇ ಅವರೇ ಸರ್. ಅದಾದಮೇಲೆ ಇವನು ಆಸ್ತಿ ಮನೆ ಕಳ್ಸಿ ಕಳ್ಕೊಂಡ್ಮೇಲೆ ನಮ್ಮ ಮನೆಗೆ ಬಂದಿದ್ದ ಸರ್. ನಮ್ಮ ಮನೇಲೇ ಇದ್ದ. ನಾನುವೇ ಚೆನ್ನಾಗೇ ನೋಡ್ಕೊತಿದ್ದೆ. ಅಯ್ಯೋ, ಏನೋ ನನ್ನ ಹೆಂಡತಿ ತಮ್ಮ ಅಲ್ವಾ, ನನಗೂ ತಮ್ಮ ಇದ್ದಂಗೆ ಅನ್ಕೊಂಡು ನಾನು ಪ್ರೀತಿಯಿಂದ ನೋಡ್ಕೊತಿದ್ದೆ ಸರ್. ಅವ್ನು ಏನು ಕೆಲಸ ಮಾಡಿದವ್ರು ಸಿಕ್ಕಿಲ್ಲ, ಓಡಾಡ್ಕೊಂಡಿದ್ದ. ಈಗ ಕಾಲು ಕಳ್ಕೊಂಡು ಕುಂತಾನಲ್ಲ ಸರ್, ಏನು ಮಾಡೋದು ಅಂತ ಅದೇನು ನಂಗೆ ತಲೆನೇ ಓಡ್ತಾ ಇಲ್ಲ. ಈ ಪರಿಸ್ಥಿತಿಲಿ ಇವ್ನು ನೋಡ್ಬಿಟ್ಟು ಭಾಳ ಬೇಜಾರಾಯ್ತದೆ ಸರ್. ಏನೋ ಕಾಲು ಸರಿಯಾಗಿದ್ದಿದ್ರೆ ಏನೋ ಅವನ್ನ ಅವ್ವ ಮಕ್ಕ ಅವ್ರು ಅವ್ವನ್ ಸಾಕೊಂಡು ಇರೋನು ಅಂದ್ಕೊಂಡು ನಾನುವೇ ಸರ್ ಬಾಡಿಗೆ ಮನೇನೂ ಮಾಡಿದೆ ಸರ್. ಇವನು ಇದ್ದಕ್ಕಿದ್ದಂಗೆ ಕಾಣೆಯಾಗ್ಬಿಟ್ಟು ಈಗ ಈ ಪರಿಸ್ಥಿತಿಲಿ ಬಂದಾನೆ. ಏನು ಮಾಡಬೇಕು ಹೇಳಿ ಸರ್? ನಮಗಂತೂ ಏನು ಮಾಡಬೇಕು ಅಂತ ತಲೆನೇ ಓಡ್ತಿಲ್ಲ ಸರ್ ನಮಗೆ. ಏನಪ್ಪ ಏನಿದು ನಿಂದು? ಪಾಪ ಇಷ್ಟು ಒಳ್ಳೆ ಭಾವ ಸಿಕ್ಕಿದಾರೆ ನಿನಗೆ, ಎಷ್ಟು ಖುಷಿ ಪಡಬೇಕು ನೀನು. ಛೇ, ಈ ಥರ ಎಲ್ಲ ಜೀವನ ಹಾಳು ಮಾಡ್ಕೊತೀಯಲ್ಲ, ಯಾಕೆ ಬೇಕಾಗಿತ್ತು ನಿನ್ಗೆ ಒಂದು ಎರಡು ಮದುವೆ? ಹಾಂ, ಏನಕ್ಕೆ ಬೇಕಾಗಿತ್ತು? ಯಾರನ್ನಾರು ಒಳ್ಳೆಯ ಹುಡುಗಿನ ಮದುವೆಯಾಗಿ ನಿಮ್ಮದೇ ಲೈಫ್ ಸೆಟಲ್ ಮಾಡ್ಕೋಬೋದಾಯ್ತು. ಎಲ್ಲರೂ ಒಂದು ಕೆಲಸ ಅಂತ ಹೋಗಿದ್ರೆ ಎಲ್ಲರೂ ಒಂದು ಹುಡುಗಿ ಸಿಗ್ತಿತ್ತಿಲ್ವಾ? ನಿಮ್ಮ ಭಾವ ನೋಡಿ ಮದುವೆ ಮಾಡ್ತಿತ್ತಿಲ್ವಾ? ಈ ಥರ ಎಲ್ಲ ಜೀವನ ಹಾಳು ಮಾಡ್ಕೊತಾರೇನಪ್ಪ? ಅಯ್ಯೋ ಸರ್, ನಾವು ನೋಡವು ಸರ್, ನೋಡಿ ಮಾಡವು, ಇವ್ನು ಬುದ್ಧಿ ಸರಿ ಇಲ್ಲದಕ್ಕೆ ನಾವು ಎಲ್ಲೂ ಹೋಗಿಲ್ಲ ಸರ್. ಈ ಕಂಡು ಕಂಡುವೆ ನಾವು ಹೋಗಿ ಹೆಣ್ಣು ಕೇಳಕ್ಕದ ಸರ್. ಹೆಣ್ಣು ಕೇಳಿದ್ರೆ ನಾಳೆ ದಿವಸಕ್ಕೆ ಏನಾರು ಹಿಂಗೆ ತಪ್ಪು ಅಪ್ಪಿ ತಪ್ಪಿ ಏನಾರು ತೊಂದರೆ ಮಾಡ್ಕೊಂಡಾಗ ಯಾರ ತಲೆ ಮೇಲೆ ಬಂದದ್ದು? ಅದಕ್ಕೆ ನಾವು ಧೈರ್ಯ ಕಳ್ಕೊಂಡು ನಾವು ಹಂಗೆ ಹೋಗ್ಲಿಲ್ಲ ಸರ್ ಹೆಣ್ಣು ಪಣ್ಣು ನೋಡೋಕ್ಕೆ. ಅಷ್ಟಕ್ಕೆ ಇವನೇ ಎರಡೆರಡು ಮದುವೆ ಆದ್ಮೇಲೆ ಇನ್ನೇನು ಮಾಡೋದು? ಇಷ್ಟ ಆಯಿತು ಸರ್. ಅದಾಗೆ ಆಗ ಹೋಗ್ಲಿ ಸರ್, ಇನ್ನೂ ಏನು ಮಾಡೋಕ್ಕಾಗಿಲ್ಲ. ಕ್ಲೋಸ್ ಮಾಡಿಬಿಡಿ ಸರ್ ಕೇಸ. ನಮಗೂ ಯಾವ ವ್ಯವಸಾಯ ಟೈಮು ಸುಮ್ಮನೆ ಹತ್ತಿನ ಸುತ್ತಕ್ಕಾಕಿಲ್ಲ. ಸರಿಯಪ್ಪ, ಆಯಿತು. ನೋಡಪ್ಪ, ಇನ್ಮೇಲಾದರೂ ನ್ಯಾಯವಾಗಿ ಇರೋದು ಕಲಿ. ಇವಾಗ ಇವ್ನ ಮುಂದೆ ಇವನ ಜೀವನ ಏನು, ಯಾವ ಥರ ನೋಡ್ಕೊಳ್ತೀರಾ ನೀವು? ಏನು ನನಗೆ ಏನಂತ ಗೊತ್ತಿಲ್ಲ ಸರ್. ನನಗೆ ಇವ್ನು ನೋಡ್ಬಿಟ್ಟು ನನಗೆ ಜೀವನೇ ಹೋದಂಗಾಯ್ತು. ಏನು ಸರ್, ಏನು ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಸರ್. ಮನೆ ಕರ್ಕೊ ಹೋಯ್ತೀನಿ, ಇನ್ನೇನು ಮಾಡನೆ? ಏನು ಮಾಡೋಕ್ಕಾಗಿಲ್ಲ, ಹೆಂಗೋ ನೋಡ್ಕೋಬೇಕಲ್ಲ ಸರ್. ಇನ್ನು ಇನ್ನು ಯಾರು ನೋಡ್ಕೋತಾರೆ? ಪಾಪ ನಮ್ಮ ಅತ್ತೆಗೂ ವಯಸ್ಸಾಗದೆ, ಇನ್ನು ನಂಬಿಟ್ರೆ ಇನ್ನು ಯಾರು ಗತಿ ಇವ್ರಿಗೆ? ಇನ್ನು ಯಾರು ಇಲ್ಲ ಸರ್ ಇನ್ನು. ಅಯ್ಯೋ ನೋಡಿ, ನೋಡಪ್ಪ, ನೋಡು ಪಾಪ, ನಿಮ್ಮ ಬಾವ ಎಷ್ಟೊಂದು ಒಳ್ಳೆಯವರು. ಇನ್ಮೇಲಾದರೂ ಅವ್ರಿಗೆ ಗೌರವ ಕೊಟ್ಕೊಂಡು ಬಾಳಾಟ ಮಾಡ್ಕೊಂಡು ಹೋಗು ನೀನು, ಸರಿಯಾ? ಹಾಂ, ಖಂಡಿತ ಸರ್.
ಅವನೇನು ಗೌರವ ಕೊಟ್ಕೊಂಡು ಹೋದನು ಮಾಡಿ ಸರ್, ಇಲ್ಲಿ ಗಂಟೆ ಇಲ್ಲ ಇನ್ಮೇಲೇನು ಸುಮ್ಮನೆ ಏನೋ ತಗೆ ಊರಲ್ಲಿ ಇರ್ಬೇಕು ತಾನೆ. ಇವನು ಯಾಕೆ ಹೋಗಿದ್ದ ಸರ್ ಅಲ್ಲಿ? ಎಲ್ಲಿ ಸುತ್ತಾಕಿ ಇವನು ಯಾಕೆ ಹೋಗಿದ್ದ? ಇವೆಲ್ಲ ಯಾಕೆ ಬೇಕು ಸರ್? ಹೇಳಿದ್ರೆ ಸುಮ್ಮನೆ ನಮಗೆ ನಾವೇ ಕೆಟ್ಟದಾಯ್ತೀವಿ. ಬಂಚತ್ ಎಲ್ಲೋಗಿದ್ದೋ ನೀನು? ಹೋಗ್ಬಿಟ್ಟು ಈ ಥರ ಮಾಡ್ಕೊ ಬಂದಿದ್ಯಲ್ಲ ಪಾಪ, ಇವ್ರಿಗೆ ಎಷ್ಟು ತೊಂದರೆ ಈಗ ನೀನು ಸಾಕಕ್ಕೆ. ಹ್ಞೂ ನೋಡಿ, ಏನು ಮಾಡೋಕ್ಕಾಗಲ್ಲ ಇವ್ರೆ. ಇವಾಗ ಸರಿ, ಕರ್ಕೊ ಹೊರಟು ಬಿಡಿ. ಏಯ್ಟ್ ಫಾರ್ಟಿ ಫೋನ್ ಮಾಡಿ ಒಂದು ಆಂಬುಲೆನ್ಸ್ ರೆಡಿ ಮಾಡಿಸ್ರಿ. ಆಂಬುಲೆನ್ಸಲ್ಲಿ ಕರ್ಕೊ ಹೋಗ್ತೀರಲ್ವಾ? ಹಾಂ ಸರ್, ಕರ್ಕೊ ಹೋಯ್ತೀನಿ. ಸರಿ ಸರಿ, ಕರ್ಕೊ ಹೊರಡಿ. ಮತ್ತೆ ನೋಡಪ್ಪ, ಪಾಪ ನಿಮ್ಮ ಬಾಬರು ತುಂಬ ಒಳ್ಳೆಯವರು. ಇನ್ಮೇಲಾದರೂ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು ನೀನು, ಆಯಿತಾ? ಅವ್ರ ಹೊಟ್ಟೆ ಉರ್ಸ್ಬೇಡ ನೀನು. ಹಾಂ ಸರ್, ಖಂಡಿತವಾಗ್ಲೂ ಸರ್.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.